ಇಲ್ಲೂ ತನಕನೂ ನಾವು ಹಿಂದೆ ತಿರುಗಿ ಮತ್ತೆ ರಾಸಾಯನಿಕಕ್ಕೆ ಹೋಗ್ಬೇಕು ಅಂತ ಅನ್ನಿಸ್ನೂ ಇಲ್ಲ, ಹೋಗ್ಲೂ ಇಲ್ಲ. ನಾವು ಇದ್ರು ದರಿದ್ರ ಇರ್ಲಿಲ್ಲ. ಈಗ ನಾವು ದುಡ್ಡು ಸ್ಟಾಕ್ ಮಾಡ್ಕೊತಾವೆ, ದರಿದ್ರ ಬತ್ತಾದೆ. ದುಡ್ಡು ತಿನ್ನೋಕ್ಕಾದದ
ಇಲ್ಲ ಇಲ್ಲ, ಕಮ್ ಬ್ಯಾಕ್ ಏನಿಲ್ಲ ಬಿಡಿ. ನಮ್ಮ ಅಪ್ಪನ ಮನೆ ಅದಕ್ಕೆ ಹೋಯ್ತಾ ಇದೀವಿ ಈಗ.
ಅಲ್ಲ, ದುಡ್ಡು ತಿನ್ನೋಕ್ಕಾಗೋದಿಲ್ವಲ್ಲ ಅಣ್ಣ. ದುಡ್ಡು ಎಷ್ಟು ಸ್ಟೋರೇಜ್ ಮಾಡೋರು ನೋಡ್ಕೋಬೇಕಷ್ಟೇ, ತಿನ್ನೋಕ್ಕಾಗಲ್ದು. ಇಲ್ಲೋರು ನೋಡಿ ದುಡ್ಡೇ ಇಲ್ಲ, ದವಸ ಧಾನ್ಯ ಮಡಿಕೊ ಸುಖವಾಗಿದ್ರು.
ಗುಳಿಗೆ ತುಂಬ ಮಡಿಕತ್ತಾ ಇದ್ರು.
ಈಗ ನಮಗೆ ದುಡ್ಡದೇ ಆ ಸುಖವೇ ಇಲ್ಲ. ಸುಖ ಎಲ್ಲೋ ಹುಡುಕ್ತಾವೆ, ಎಲ್ಲೋ ಹುಡುಕ್ತಾವೆ, ಸಿಗ್ತಾನೆ ಇಲ್ಲ ಅದು. ಅಣ್ಣ ಇದು AC rain jet ಅಂತ ಗುಬ್ಬಿ ತಾಲೂಕು ಚೋಳೂರು ವೆಂಕಟೇಶ್ ಅಣ್ಣವ್ರು ಮಾಡೋರು.
ಸೊ ಇದರಿಂದ ಏನು ಉಪಯೋಗ?
ಅವ್ರನ್ನ ನೋಡ್ಕೊಬಂದು ನಾವು ಮಾಡಿದ್ದೀವಿ. ಕಡಿಮೆ ನೀರಿದ್ರೂ ಈಗ ಉದಾಹರಣೆಗೆ ನಮ್ಮದು 1 ಇಂಚು 1.5 ಇಂಚು ನೀರದೆ ಅಂದ್ರೂ 5 ಎಕರೆ ಬೇಸಾಯ ಮಾಡ್ಬೋದು.
ಓಕೆ.
ಜೊತೆಗೆ ಒಂದು ದಿವಸ ಮಾತ್ರ ಭೂಮಿ ನೆನೆಯುವಂಗೆ ಕೊಡಬೇಕು. ಆಮೇಲೆ ಪ್ರತಿದಿನ ಇಲ್ಲ ದಿನ ಬಿಟ್ಟು ದಿನ 5 ನಿಮಿಷ 10 ನಿಮಿಷ ಕೊಟ್ಟರೆ ಸಾಕು. ಭೂಮಿ ಪೂರ ಒದ್ದೆ ಆಯ್ತದೆ, ಸ್ಪ್ರೆಡ್ ಆಯ್ತದೆ ಎಲ್ಲ ಕಡೆಗೂ. ಹಿಮ ಬೀಳುತ್ತಲ್ಲ, ಮಂಜಿನ ಹನಿ ಬಿದ್ದಂಗೆ ತೂರ್ಕು ಹೋಗಿ ಎಲ್ಲಾರು ಬಿದ್ದೋಗುತ್ತೆ.
ಹ್ಞೂ ಹ್ಞೂ
ಇದು ಎಷ್ಟು ಡಿಸ್ಟೆನ್ಸ್ ಗಂಟ ಹೋಗುತ್ತೆ ಸರ್ ಇದು? ಒಂದು ಇದು
20 ಅಡಿ
ಸರ್ ಇದು ಒಂದು ಸೈಡ್ 15 ಅಡಿ ಹೋಗುತ್ತಿದು,
ತಿರುಗುತ್ತಾ?
ಆ ಕಡೆ.
ತಿರುಗೋದಿಲ್ಲ, ನಿಂತಲ್ಲೇನೆ ಅದು,
ತಿರುಗೋದಿಲ್ಲ,
ಇದು ನಾವೇ ಮಾಡ್ಕೊಳ್ಳೋದು, ಇದು
ಹಾಂ ಹಾಂ
ನಾವು ಯಾವ ಡೈರೆಕ್ಷನ್
ನಮ್ಮ
ನಿಂತಲ್ಲೇನೆ ಅದು.
ಬೇಕು,
ಮನೇಲಿ ನಾವೇ ಮಾಡ್ಕೊಳ್ಳೋದು.
ಹಾಂ ಹಾಂ ಹಾಂ
ನಮ್ಗೆ ಯಾವ ಡೈರೆಕ್ಷನ್ ಬೇಕೋ ಆ ಡೈರೆಕ್ಷನ್ ಕೊಟ್ಕೊಳ್ಳೋದು.
ಸರಿ.
4 mm micro tube, 4 mm micro tube ಇದನ್ನ ಇಲ್ಲ.
4 mm ಹೌದು. ಇದು ಎಲ್ಲ ಮಾಡ್ಬೋದು. ಈ ಹೆಡ್ ಕಟ್ಟಿಂಗ್ ಮಾಡೋದೇ ಒಂದು ಸಮಸ್ಯೆ.
ಹಾಂ ಹಾಂ
ಒಂಚೂರು ಮಿಸ್ ಆದ್ರೆ ಜಾಸ್ತಿ ಬಂದ್ಬಿಡ್ತದೆ ನೀರು.
ಇದನ್ನ ಹಿಂಗೆ ಟರ್ನ್ ಮಾಡಬಾರ್ದು, ಹಿಂಗೆ ಟರ್ನ್ ಮಾಡೋರು ಹೋಯ್ತದು. ಹಿಂಗೆ ಇರಬೇಕು. ಇದು ಇದು ಡ್ಯಾಸ್ ಆಗಬೇಕು, ಇದು ಇದು ಆ ಕಡೆಗೆ ಹೋಗ್ತವೆ, ಇದು ಇದು ಈ ಕಡೆಗೆ ಬರ್ತವೆ.
ಹಾಂ ಹಾಂ ಹಾಂ
ಅಂದ್ರೆ ನಾವಿಲ್ಲಿ ಸೌದೆ ಮೆದೆ ಅದಲ್ಲ, ಅದಕ್ಕೆ ಒಂದು ಕಡೆ ಕೊಟ್ಕೊಂಡಿದ್ದೀವಿ.
ಹಾಂ ಅದಕ್ಕೆ ಆ ಸೈಡಿಗೆ ಒಂದು ಕಡೆ ಕೊಟ್ಕೊಂಡಿದ್ದೀರಿ.
ಸೊ ಇದು ಮೈಕ್ರೋ ಟ್ಯೂಬ್ನ ಬರೀ ಮೇಲ್ಗಡೆಯಿಂದ ಕಟ್ ಮಾಡಿದ್ರೆ ಬೇರೆ ಏನಾದ್ರು ಮಾಡಿದ್ರೆ?
ಎಡ ಈ ಕಡೆ, ಎಡ ಈ ಕಡೆ.
ಇದನ್ನ ನಜ್ಜಿದ್ದೀವಿ ಕಾಯಿಸ್ಬಿಟ್ಟು.
ಹಾಂ.
ಕಾಯಿಸ್ಬಿಟ್ಟು.
ಈ ಕಟ್ಟಿಂಗ್ ಮಾಡೋದೇ ಸಮಸ್ಯೆ. ಈಗ ನೀವು 500 ಮಾಡೋರು ನಿಮಗೆ ಸಿಗೋದೇ 100.
ಓಹೋ.
ಹಾಂ
100 ಅದು ಮೆಥಡಾಗಿ ಮಾಡಿದರೆ ಇಲ್ಲೇ ಸಿಗೋದೇ ಇಲ್ಲ. ನಾವು ಮಾಡಿ ಸಾಕಾಗ ಆಗ್ದೇನೆ ಹೋಗಿ ಅವ್ರ ತಾವಿನ ತಗೊಬಂದೀವಿ ಇವನ್ನ ಕಾಸು ಕೊಟ್ಟು.
ಹಾಂ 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 ಕಟಿಂಗ್ ಮಾಡೋದು ಮೆಥಡ್ ಅಂತ.
ಅರ್ಥ ಆಯ್ತು ಅನ್ಕತ್ತೀವಿ.
ಹಾಂ, ಈ ಕಡೆ ಕಟಿಂಗ್.
ಅಂದ್ರೆ ಈಗ ವಿ ಕಟಿಂಗ್ ಮಾಡಬೇಕು, ವಿ ಕಟಿಂಗ್.
ಅದೆಲ್ಲ ಮಾಡ್ದವೆಲ್ಲ ಆಗೋದಿಲ್ಲ ಅಣ್ಣ.
ಹಾಂ ಹಾಂ
ಪೇಷನ್ಸ್ ಬೇಕಷ್ಟೇ.
ಹಾಂ, ತಾಳ್ಮೆ ಇರಬೇಕು, ಸಮಯ ಇರಬೇಕು.
ಸಾವಯವ ಕೃಷಿ ಅಂದ್ರೆ ಪೇಷನ್ಸ್ ಸರ್, ಆಯ್ತಾ? ಇಲ್ಲಿ ಪೇಷನ್ಸ್ ಇಲ್ಲದೆ ನೀವು ಸಾವಯವ ಕೃಷಿನೂ ಮಾಡೋಕ್ಕಾಗಲ್ಲ.
ನೋಡ್ಬಿಟ್ಟು ತಳ್ಳಿಯಪ್ಪ.
ಅವಾಗ ಇದು ಒಂದಷ್ಟು ಒಣಗೊನೆ ಸೊಪ್ಪು ಇಟ್ಕೊಂಡಿದ್ವಿ, ಕುಯ್ತಾರ ಬರ್ತಾ ಇರುತ್ತೆ ಅಂತ.
ಹ್ಞೂ
ಈಗೇನು ಅಂತ ಹೇಳಿದ್ರೆ, ನಾವು 20 ವರ್ಷದಲ್ಲೂ 10 ರೂಪಾಯಿಗೆ ಸೊಪ್ಪು ಮಾರ್ತಿದ್ದೋ, ಈಗಲೂ 10 ರೂಪಾಯಿಗೆ ಸೊಪ್ಪು ಮಾರ್ತಾವೆ.
ಹಾಂ
ನಮ್ಮ ರೈತರೆಲ್ಲ ಉದ್ಧಾರ ಆದವು,
ಆಗಲ್ಲ.
ಬಿಟ್ಟೇ ಬಿಟ್ವು.
ಸರಿ.
ಅಯ್ಯೋ ಬೇಡ ಇವ್ರು ಹಣೆ ಬರ್ವಿ ಅಂದ್ಬಿಟ್ಟು ಈಗ ನೋಡಿ ಕೋಳಿ ಬಿಟ್ಕೊತೀವಿ.
ಹಾಂ ಹಾಂ
ಒಳಗಡೆ ಒಂದಷ್ಟು ಪರಂಗಿ ಬಾಳೆ ಏಳಿಸ್ತಾವೆ, ಗುಂಪು ಬಾಳೆ ಮಾಡಬೇಕು ಅಂತೇಳಿ ಮರ್ಗೆಣ್ಸು ಹಾಕೊಂಡಿದ್ದೀವಿ.
ಹಾಂ ಹಾಂ
ಇಲ್ಲಿ ಮನೆಗೆ ಬೇಕಾದಷ್ಟು ಒಂದಷ್ಟು ಸೊಪ್ಪು ತರಕಾರಿ ನಮಗೆ ಬೇಕಾದಷ್ಟು ಬೆಳ್ಕತ್ತೀವಿ.
ಸರಿ.
ಮಾರು ವ್ಯವಸ್ಥೆ ನಿಲ್ಲಿಸ್ಬಿಟ್ಟು ಕೋಳಿ ಬಿಡ್ತಾವೆ ಈಗ ಬ್ಯಾಚ್ ಬ್ಯಾಚ್. ಈಗ ನೋಡಿ ಆ ಬ್ಯಾಚಲ್ಲಿ ಮೇಯ್ತಾವೆ ಈಗ.
ಹಾಂ ಹಾಂ
ಆನಂತರ ಈ ಬ್ಯಾಚಿಗೆ ಮಾಡ್ಕೊತೀವಿ. ಅಲ್ಲಿ ಖಾಲಿ ಆಯಿತು ಅಂದಾಗ ಈ ಬ್ಯಾಚಿಗೆ ಬಿಟ್ಕೊತೀವಿ. ಅಂದರೆ ಕೋಳಿಗಳಿಗೆ ನಾವು ಹೊರಗಡೆಯಿಂದ ತಂದಾಕು ಮೇವು ಒದಗಿಸೋಕ್ಕಾಗೋದಿಲ್ಲ. ನಾವು ಇಲ್ಲೇ ಸ್ಥಳೀಯವಾಗಿ ಹಿಂಗೆ ಸೊಪ್ಪು ಅವು ಇವು ಬೆಳ್ಕೊಂಡು ಬಿಟ್ಕೊಂಡ್ರೆ ಮಾತ್ರ ಮೇವು ಉಳಿತಾಯ ಆಯ್ತದೆ.
ಆ ಹುಳ ಕಂಟಿನ್ಯೂ.
ಇಲ್ಲ ಅಂದ್ರೆ ನಾವು ಮೇವಿಗೆ ದುಡ್ಡು ಹಾಕಿ ಹಾಕಿ ಸಾಕಾಗೋಯ್ತೀವಿ. ಅದಕ್ಕೋಸ್ಕರ ಹಿಂಗೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ನೋಡಿ, ಮನೆಗೆ ಒಂದಷ್ಟು ಚಪ್ರದ ತರಕಾರಿಗಳು, ಒಂದಷ್ಟು ಮೆಣಸು ಮನೆಗೆ ಹಿಂಗೆ ಹಾಕೊಂಡಿದ್ದೀವಿ.
ಈ ಅಶ್ವಗಂಧ ಏನಕ್ಕೆ ಬೆಳೆದಿದ್ದೀರ ಅಲ್ಲಿ?
ಅಶ್ವಗಂಧ ಏನೋ ಒಂದು ಔಷಧಿ ಮಾಡಲ್ನು ಮಾಡಿದ್ವಿ ಒಂದ, ಅವಾಗೆಲ್ಲ ಹೋಗಿ ಅದನ್ನು ದುಡ್ಕೊಂಡದೆ.
ಹಾಂ ಸರಿ
ಔಷಧಿ ಸಸ್ಯದ್ದು ಒಂದು ಮಾಡೆಲ್ ಮಾಡಿದ್ವಿ.
ಸರಿ.
ನ್ಯಾಚುರಲ್ ಫಾರ್ಮಿಂಗಲ್ಲಿ ಮೆಣಸಿನ ಈ ಥರ ಬೆಳೆದಿರೋ ಇದೇ ಪ್ರಪ್ರಥಮನೇ.
ಹಾಂ ಹಾಂ,
ಸುಮ್ಮನೆ ಇರೋ ಸಮಸ್ಯೆ ಹೇಳ್ಕೋಬೇಕು.
ಸರಿ ಸರಿ ಸರಿ.
ಜೀವಾಮೃತ ನಾವು ಎಷ್ಟು ಲೀಟ್ರ್ ಸುರಿದ್ರೂ ತಿಪ್ಪೆ ಗೊಬ್ಬರ ಇಲ್ಲ ವರ್ಮಿ ಕಾಂಪೋಸ್ಟು ಇಲ್ಲ ಇನ್ನಿತರ ಯಾವ್ದಾದ್ರು ಗೊಬ್ಬರನ ಕೊಡಲೇಬೇಕು.
ಹಾಂ. ಹ್ಞೂ ಹ್ಞೂ
ಕೊಟ್ಟರೆ ರಿಸಲ್ಟ್ ನೋಡೋಕೆ ಸಾಧ್ಯ. ಭತ್ತ ಆಗಿರ್ಬೋದು, ಕಬ್ಬಾಗಿರ್ಬೋದು, ತರಕಾರಿ, ಬಾಳೆ, ಎನಿ ಒಂದು ಏನಾರು ಆಗಿರಲಿ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ನೋಡಿ, ಇವೆಲ್ಲ ಹೆಂಗೆಂಗೋ ಕಾಣ್ತಿದ್ದೋ ಈ ಎಲೆಗಳನ್ನ ನೋಡಿ.
ಹ್ಞೂ ಹ್ಞೂ.
ಈಗ ಇಲ್ಲಿಗೆ ಗೊಬ್ಬರ ಕೊಟ್ಟಿದ್ದೀನಿ, ಈಗ ಒಂದು 8-10 ದಿವಸ ಆಗದೆ.
ಹಾಂ
ಇಲ್ಲಿ ಒಳಗಡೆ ಕೊಟ್ಟಿದ್ದೀನಿ,
ಹಾಂ ಹಾಂ, ಅದಲ್ಲಿ ಕಾಣ್ತಾ ಇದೆ.
ಇಲ್ಲಿ ನೋಡಿ, ಆಯ್ತಾ?
ಹಾಂ
ಇವೆರಡೆಲ್ಲ ಗೊಬ್ಬರ ಕೊಟ್ಟ ಮೇಲೆ ಬಂದವೆ, ಹೆಂಗಿದಾವೆ ನೋಡಿ.
ಹಾಂ, ಈ ಎಲೆಗೂ ಆ ಎಲೆಗೂ ಡಿಫ್ರೆನ್ಸ್ ಬೇಕಲ್ಲ.
ಹಾಂ ಹೌದು ಅಣ್ಣ.
ಅದೇ ಎರೆಹುಳ ಗೊಬ್ಬರ ಹಾಕಿದ್ದೀರ ಆಮೇಲೆ.
ಆಯ್ತಾ?
ಹ್ಞೂ.
ಏನಣ್ಣ
ಕರಿಬೇವಿನ ಸೊಪ್ಪು ನೋಡಿ ಎಷ್ಟು ಸ್ಮೆಲ್ ಬರ್ತದ.
ಚಿವಿಂಗ್ ಮಾಡ್ತಿದಾರೆ, ಅದಕ್ಕೆ ಗೊತ್ತಾಗಲ್ಲ.
ಆಯ್ತಾ?
ಹಾಂ
ಇದಕ್ಕೆ ಒಂದು ಹೊಸ ಸ್ಪೆಷಲ್ ಮಾಡಿದ್ವಿ.
ಹಾಂ ಹ್ಞೂ
ಯಾರೋ ಒಬ್ರು ಹೇಳ್ಕೊಟ್ಟಿದ್ರು, ಅವ್ರು ಹೇಳೋದ್ ಪ್ರಕಾರ ಮಾಡಿದ್ವಿ. ಗೊಬ್ಬರಕ್ಕೆ, ವರ್ಮಿ ಕಾಂಪೋಸ್ಟ್ ಗೊಬ್ಬರಕ್ಕೆ ಟ್ರೈಕೋಡರ್ಮ, ಕೊಬ್ಬರಿ ಹಿಂಡಿ ಇಲ್ಲ ಬೇವಿನ ಹಿಂಡಿ ಇಲ್ಲ ಯಾವ್ದಾದ್ರು ಒಂದು ಹಿಂಡಿ, ಒಲೆ ಬೂದಿ, ಬೋನ್ ಮಿಲ್ಸ್ ಬೇಕಿತ್ತು, ಬೋರಾನ್ ಬೇಕಿತ್ತು, ಅವು ಸಿಗ್ನಿಲ್ಲ ನಮ್ಗೆ.
ಹ್ಞೂ ಹಾಂ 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 ಹಾಂ
ಬರೀ ಟ್ರೈಕೋಡರ್ಮ, ಸುಡುಬೂದಿ ಮತ್ತು ಹಿಂಡಿ ಅಷ್ಟನ್ನು ವರ್ಮಿ ಕಾಂಪೋಸ್ಟಿಗೆ ಮಿಕ್ಸ್ ಮಾಡಿ ಈ ಕಡೆ ಒಂದು ದಿವಸ ಕೊಡೋದು,
ಹಾಂ ಹಾಂ
ಹ್ಞೂ
ಒಂದು 8 ದಿವಸ ಬಿಟ್ರೆ ಈ ಕಡೆ ಒಂದು ಸಲ ಕೊಡೋದು,
ಹಾಂ
ಹ್ಞೂ.
2 ಸಲ ಕೊಟ್ವಿ. ಇದಕ್ಕೆ ಕೊಟ್ಬಿಟ್ಟು ಮಾಮೂಲಿ ಹಿಂಗೆ ನೀರು ಹಾಕಿದ್ದೀವಿ, ಕಾಯಿ ಬಂದಿದೆ ಈಗ.
ಹಾಂ ಹಾಂ. ಆ ನೀರೆಲ್ಲ ನಿಮ್ಮ ಸ್ಪ್ರಿಂಕ್ಲರ್ ನೀರೇ ಇದು?
ಇದು ಕೆಳಗಡೆ ಈ ಡ್ರಿಪ್ಪಲ್ಲೂ ನೀರು ಕೊಡ್ತೀರಾ?
ಇಲ್ಲ, ಡ್ರಿಪ್ ಇಲ್ಲ, ಅದು ಕನೆಕ್ಟ್ ಮಾಡಿರೋದು ಅಲ್ಲಿಗೆ ಲಾಸ್ಟ್ಗೆ.
ಬರೀ ಜೆಟ್ಟಲ್ಲಿ ಮಾತ್ರನಾ? ಹಾಂ ಹಾಂ.
ಇಲ್ಲಿ ಮಧ್ಯ ಪೈಪ್ಲೈನ್ ಮಾಡಿದ್ವಿ ನಾವು. ಫಸ್ಟು ಡ್ರಿಪ್ ಮಾಡಿದ್ವಿ.
ಹಾಂ
ಡ್ರಿಪ್ಪು ಒಂದು ವರ್ಷಕ್ಕೆ ಎಲ್ಲ ಕಟ್ಕತ್ತು, ಉಪ್ಪಿನಂಶ ಜಾಸ್ತಿ ನಮ್ಮದ್ರಲ್ಲಿ.
ಹಾಂ
ಆಮೇಲೆ ಈ ಸ್ಪ್ರಿಂಕ್ಲರ್ ಮಾಡಿದ್ವಿ,
ಹಾಂ
ಹ್ಞೂ
ಇಲ್ಲಿದೆಯಲ್ಲ
ಹಾಂ ಹಾಂ
ಹ್ಞೂ
ಈ ಸ್ಪ್ರಿಂಕ್ಲರ್ ಮಾಡಿದ್ವಿ. ಇದರಲ್ಲಿ ಏನು ಸಮಸ್ಯೆ ಅಂದರೆ, ಈಗ ಇದು ಅಲ್ಲೊಂದದ, ಇದು ಇದು ಇಲ್ಲದೆ ಇಲ್ಲಿ ಮಧ್ಯ ಗ್ಯಾಪ್ ಉಳ್ಕೊಳ್ತಿದ್ರು
ಹಾಂ ಹಾಂ
ಹ್ಞೂ
ಹಾಂ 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 ಹಾಂ
ಒಂದು ಸರ್ಕಲ್, ನೀರೇ ಆಗೋದಿಲ್ಲ.
ಹ್ಞೂ.
ಅದಕ್ಕೆ ಪರ್ಯಾಯ ಏನು ಅಂತ ಹುಡುಕ್ತಾ ಇದ್ವಿ, ಇದು ಸಿಕ್ತು ಅಷ್ಟರಲ್ಲಿ.
ಹಾಂ ಹಾಂ ಹಾಂ
ಇದು ಚೆನ್ನಾಗಿ ವರ್ಕ್ ಆಯ್ತಾ?
ಇದು ಸೂಪರು, ನಿಮ್ಗೆಲ್ಲೂ ಒಂದು ಇಂಚ್ ಜಾಗ ಬಿಡೋದಿಲ್ಲ,
ಹಾಂ ಹಾಂ ಹಾಂ.
ಹ್ಞೂ.
ಅದಕ್ಕೆ ಹೆಂಗ್ ಹೊಡೆದಿದ್ದು ನೋಡಿ ಗೊತ್ತಾಗ್ಬಿಡದ ನಮ್ಗೆ.
ಎಲ್ಲ ಕವರ್ ಮಾಡುತ್ತೆ.
ಇಲ್ಲಿ ಆಲ್ಟ್ ಮಾಡೋದು
ಆಗ್ನಿಲ್ಲ ಅಂತ ನೋಡಿ ತಿರ್ಗಿಸ್ಕೋಬೋದು ಇದನ್ನ.
ಅದನ್ನ. ಹಾಂ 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 ಅತ್ತಾಗ ಎಳ್ದು ಮಡಿಕೋಬೋದು, ಇತ್ತಾಗ ಎಳ್ದು ಮಡಿಕೋಬೋದು.
ಒಂದ್ಸಲಿ ರನ್ ಮಾಡ್ಕೊಂಡು ನೋಡ್ಕೊಂಡು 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 ಒಂದ್ಸಲ ಆ ಗ್ಯಾಪ್ಗೆಲ್ಲ ಕಂಟ್ರೋಲ್ ಮಾಡಿಬಿಟ್ಬಿಟ್ರೆ ನೀವು ಇನ್ನು ವರ್ಷವಿಡೀ ಏನು ಮಾಡಬೇಡಿ, ಸುಮ್ಮನೆ ಸ್ಟಾರ್ಟ್ ಮಾಡಿದ್ರೆ ಓಡ್ತಾ ಇರ್ತದೆ.
ಹಾಂ ಸರಿ ಸರಿ.
ಈ ಮೆಣಸಿನ್ಕಾಯಲ್ಲಿ ಏನು ಮಾಡ್ತೀರಾ ಇವಾಗ? ಒಣ ಮೆಣಸಿನ್ಕಾಯಿ ಮಾಡ್ತೀರಾ?
ಒಣಮೆಣ್ಸಿನ್ಕಾಯಿ ಮಾಡ್ತಾ ಇದ್ದೀವಿ.
ಮಾಡ್ತಾರೆ.
ಯಾವ ಮಿಡ್ತೆಗಣ
ಮಿರ್ಚೆಗಳು ಅಲ್ಲಿ ಓಡಾಡ್ತಾವಲ್ಲ ಮೆಣಸಿನ ಗಿಡ.
ಅವ ಈಗ ಬಂದವೆ. ಈಗ ಅವು ವರ್ಷದಲ್ಲಿ 2 ಹಂಗಾಮಲ್ಲಿ ಬರ್ತದೆ ನಮ್ಮ ಜಮೀನ್ಗೆ.
ವರ್ಷದಲ್ಲಿ ಯಾವ ಯಾವ
ಈಗ ಬಂದದ ಮಳೆಗಾಲದಲ್ಲಿ ಒಂದ್ಸತ್ ಬರ್ತದೆ. ಹಿಟ್ಟು ತಿಗಣೆ ಅದು,
ಮಿರ್ಚೆ ಮಿರ್ಚೆ
ಎಷ್ಟೆಷ್ಟು ಉದ್ದ ಇದಾವ ಮೆಣಸಿನ್ಕಾಯಿ?
ಅದೇ ಹಿಟ್ಟು ತಿಗಣೆ ಒಂದು 8 ದಿವಸ 10 ದಿವಸ ಇರ್ತದೆ, ಒಡಾಯ್ತು.
ಹಾಂ ಹತ್ತಕ್ಕೂ ಬರ್ತೈತೆ.
ಹಾಂ, ಜಳ್ಳಾಗೋಯ್ತದೆ ಅದು ಬತ್ತು ಅಂದರೆ.
ಹಾಂ, ಎಲ್ಲ ಕುಡ್ಕತ್ತಾವ, ರಸನೆಲ್ಲ ಕುಡ್ಕತ್ತಾವ.
ಹೌದು, ಈ ಹಿಂಗೆ ನೀರು ಕೊಡೋದ್ರಿಂದ
ಈಗ ನೋಡಲ್ಲ ಎಲ್ಲ.
ಹಾಂ
ಹುಳ ಉಪ್ಟೆಗಳ ಬಾಧೆ ಕಡಿಮೆ.
ಹಾಂ ಹಾಂ ಹಾಂ
ಆ ಬಂದು ಮೊಟ್ಟೆ ಇಟ್ಟು ಕೋಸ ಮರಿ ಆಗುವಷ್ಟರಲ್ಲಿ ಆ ನೀರು ಬೀಳ್ತದಲ್ಲ, ಕೋಲ್ಡಿಗೆ ಸತ್ತೋಯ್ತವೆ.
ಕೋಲ್ಡ್ಗೆ. ಹಾಂ ಹಾಂ ಹಾಂ
ಎಷ್ಟೋ ಕಂಟ್ರೋಲ್ ಆಗೋಗುತ್ತೆ, ಈ ನೀರಲ್ಲೇ ಕಂಟ್ರೋಲ್ ಆಗೋಯ್ತಾ ಇದೆ ನಮಗೆ.
ಅದಕ್ಕೇನೋ ಸಿಂಪರಣೆ ಮಾಡಲ್ಲ ಅಂದ್ರೆ ನೀವು?
ಏನೂ ಇಲ್ಲ ಅಣ್ಣ, ಅವೆಲ್ಲ ಸುಮ್ಮನೆ ವ್ಯರ್ಥ ಕಾರಣ ಔಷಧಿ ಕಂಪ್ನಿಯವ್ರಿಗೆ ದುಡ್ಡು ಮಾಡ್ಕೊಡೋಕೆ.
ಮೆಣಸಿನ್ಕಾಯಿ ಮೇಲೆ ಕೂತಾವ ಎಲ್ಲ.
ಅಲ್ಲ ಗೊತ್ತಾಯ್ತು ಗೊತ್ತಾಯ್ತು, ಒಂದು ವಾರ 10 ದಿವಸ ಇರ್ತವೆ, ಆಮೇಲೆ ಹೊರ್ಟೋಯ್ತವೆ.
ಮೆಣಸಿನ್ಕಾಯಿನ ಮೇಲೆ ಕೂತಿರೋ ಮೆಣಸಿ ಚೆನ್ನಾಗಿ ಬಿಟ್ಟದಲ್ಲ. ಮೆಣಸಿಯಾಗಿದ್ದು ಅದು ಮಾರಿ ಎಷ್ಟ್ಯಾರು
ದುಡ್ಡಾಯ್ತದ ಅದರಲ್ಲೂ ಒಂದಷ್ಟು. ಏನಂದ್ರೆ ಮುಖ್ಯ ಬೆಳಗಿನ ಮೇಕಿರ್ಬೇಕು ಅಂತಾರೆ ಅವರು, ಯಾರು ವೆಂಕಟೇಶ್ ಅಣ್ಣವರು. ನೋಡಬೇಕು ಇವೆಲ್ಲ ಎದ್ಮೇಲೆ ಸರ್.
ನುಗ್ಗೆಲ್ಲ ಯಾವ ತಳಿ ಸರಿ ಸರ್? ನುಗ್ಗೆನಲ್ಲಿ ಯಾವ ತಳಿ ಸರಿ?
ನುಗ್ಗೆ ಅಂದ್ರೆ ತಳಿ ಮೇಲೆ ಏನು ಹೋಯ್ತೀರಿ ಸರ್, ನಿಮ್ಮ ಲೋಕಲ್ ಮಾರ್ಕೆಟಲ್ಲಿ ಯಾವ್ದಕ್ಕೆ ಬೇಡಿಕೆ ಇರುತ್ತೆ ಅದನ್ನ ಬೆಳಿಬೇಕು. ಈಗ ನೀವು ಬೆಂಗಳೂರಲ್ಲಿ ಯಾವುದೋ ತಳಿಗೆ ಬೇಡಿಕೆ ಇದೆ ಅಂದ್ರೆ ನೀವು ಚಾಮರಾಜನಗರದಿಂದ ಅಲ್ಲಿಗೆ ತಕೊ ಹೋಗೋದಕ್ಕೆ ದುಡ್ಡೇ ಅಷ್ಟು ಖರ್ಚಾಗೋಗಿರ್ತದೆ. ಹಂಗೆ ಮಾಡಬಾರ್ದು. ಮಾರುಕಟ್ಟೆ ಯಾವತ್ತು ನಿಮ್ಮ ಅಕ್ಕಪಕ್ಕ ಸೃಷ್ಟಿ ಮಾಡ್ಕೋಬೇಕು.
ಅಕ್ಕಪಕ್ಕ ತಿನ್ನೋ ಬಾಯಿಗಳು ಏನ್ ಕೇಳ್ತಾವ ಅದು ಕೊಡ್ಬೇಕು.
ಈಗ ಚಾಮರಾಜನಗರದಲ್ಲಿ ಸೊಪ್ಪು ತರಕಾರಿಗೆ ಬೇಡಿಕೆ ಅಂದ್ರೆ ನಾ ಇಲ್ಲಿಂದ ತರೋಕ್ಕಾಗದ?
ಇದು ಏನು ಗೊತ್ತಾ, ಈ ಮುಖ್ಯ ಬೆಳೆಗಿಂತ ಇದು 3 ಅಡಿ ಜಾಸ್ತಿ ಸಾಕು.
ಮಂಡ್ಯದಲ್ಲಿ ಏನು ಇಷ್ಟಪಡ್ತಾರೆ ಅದನ್ನ ಬೆಳ್ಕೋಬೇಕು ನಾವು.
ಈ ಕಳೆ ನಿರ್ವಹಣೆ ಹೆಂಗೆ ಮಾಡ್ತೀರಾ?
ದೂರದ ಬೆಟ್ಟ ನುಣ್ಗೆ ಅಂತಾರೆ ಹಂಗೆ ಸರ್.
ಕಳೆ ಕಳೆ ಈಗ
ಕಳೆ ಎಲ್ಲ ಮಾಮೂಲಿ ಈಗ ನೋಡಿ ಕೈಲಿ ಕಿತ್ತಿದಾವೆ ಇವಾಗ. ಈ ಕಳೆ ಕೀಳೋದ್ನು ಬಿಟ್ಬಿಡ್ತಾವೆಲ್ಲ, ಕೋಳಿನೇ ಕಿತ್ಕೊತವೆ ಕಳೆನ, ನಾವೇನು ಕೀಳುವಂಗಿಲ್ಲ. ಈಗ ಅವಕ್ಕೆ ಮೇವು ಒದಗಿಸೋಕಾಯ್ತಾ ಇಲ್ಲ ಸರ್.
ಈ ಮೆಣಸಿನ್ಕಾಯಿ ಎಲ್ಲ ತಿನ್ನಲ್ವಾ ಕೋಳಿ? ಮೆಣಸಿನೆಲ್ಲ ಕುಕ್ಕಲ್ವಾ?
ತಿಂತವೆ, ಬಿಟ್ರು ಸಾಕು. ಅದಕ್ಕೆ ಈಗ ಅಲ್ಲಿ ನೆಟ್ಟಾಕಿರೋದು.
ಸರಿ.
ಈ ಕಡೆಗೆಲ್ಲ ಬಂದು ಕೆರೆಯೋದು, ಆಮೇಲೆ ಈ ಎಲೆ ಕಾಯಿ ಎಲ್ಲ ಕುಟ್ಕೋದು ಮಾಡ್ತಿದ್ವು. ಅದಕ್ಕೆ ಇವಾಗ ನೆಟ್ ಹಾಕ್ಬಿಟ್ಟು ಆ ಕಡೆಗೆ ಸೀಮಿತ ಮಾಡ್ಬಿಟ್ಟಿವಿ ಅಣ್ಣ.
ಅಲ್ಲ ಗೌಡ್ರೆ, ಮೆಣಸಿನ್ಕಾಯಿ ಡ್ಯಾಮೇಜ್ ಮಾಡಲ್ವ ಅದು ಅಂತಂತ? ಮೆಣಸಿನ್ಕಾಯಿ ಡ್ಯಾಮೇಜ್ ಮಾಡಲ್ವ ಕೋಳಿ?
ಇಲ್ಲಿಗೆ ಬರ್ತವೆ. ಫಾರಂ ಕೋಳಿ ಹಂಗೆ ಒಂದ್ ಕಡೆ ಸಾಕೋಕ್ ಆಗೋದಿಲ್ಲ ಇವನ್ನ. ಕೂಡಾಕ್ಬಿಟ್ರೆ ಅವು ಮೇಯ್ಕೊಂಡು ಇರ್ತವೆ, ಇವು ಹಂಗಾಗೋದಿಲ್ಲ ಅಣ್ಣ. ರನ್ ಮಾಡ್ತಾವ ಮಾಡ್ಬಿಟ್ಟಿದ್ವಲ್ಲ ಈಗ ನಮ್ಮಲ್ಲಿ ಅದೇ ಪುನಃ ಯಾಕೆ ಹೊಸ್ದಾಗಿ ಬಂಡವಾಳ ಹಾಕೋದು, ಇರೋದನ್ನೇ ಹೆಂಗೋ ಜೋಡಿಸ್ಕೊಂಡು ಏನೋ ಮಾಡ್ಕವ ಅಂತ. ಪುನಃ ಕಂಪ್ನಿಯವ್ರಿಗೆ ಹೋಗಿ ದುಡ್ಡು ಕೊಟ್ಟ ನೋಡಿ, ಈಗ 3 HP ನೀರಾದ್ರೆ 5 ಎಕರೆ ಬೇಸಾಯ ಮಾಡ್ಬೋದು. ನೀರೇ ಕಡಿಮೆ ಇದಕ್ಕೆ, ನೀರೇ ಕಡಿಮೆ. 5 ನಿಮಿಷ ಓಡಿಸ್ರು ಈ ಗದ್ದೆ ಎಲ್ಲ ಒದ್ದೆ ಆಗೋಯ್ತದೆ 5 ನಿಮಿಷಕ್ಕೆ. ಆಮೇಲೆ ಕೊಯ್ಲು ಮಾಡಿಸ್ತೀವಿ. ಆ ಕಾಲಲ್ಲಿ ತುಳ್ದ ಓಡಾಡಿ ಎಲ್ಲ ತುಳ್ದಿರ್ತೀವಲ್ಲ, ಅದಕ್ಕೇನೆ ಮೊಳಕೆ ಬರುತ್ತೆ. ಮೊಳಕೆ ಬಂದಾಗ ನೋಡ್ಕೊಂಡು ಒಂದು ಕಟ್ಟು ನೀರು ಕೊಟ್ಬಿಡ್ತು ಅಂದರೆ, ನೀರು ಕೊಟ್ಬಿಟ್ಟು ಜೀವಾಮೃತ ಕೊಟ್ಟರೆ ಎಲ್ಲ ಬೆಳ್ಕೊಳ್ಳುತ್ತೆ. ಅದು ಬೆಳ್ಕಗಂಟ ಸುಮ್ಮನೆ ಇರ್ತೀವಿ. ಬೆಳೆದಾಗ ಮಾಮೂಲಿ ಒಂದು ಸೈಡಲ್ಲಿ ಸಸಿ ಮಾಡಿ ರೆಡಿ ಮಾಡ್ಕೊಂಡಿದ್ದು ಅದನ್ನು ಸಣ್ಣ ವೀಡ್ರಲ್ಲಿ ಸುಮಾರಾಗಿ ಮಣ್ಣಾಗುವಂಗೆ ಮಾಡಿಬಿಟ್ಟು ನೆಟ್ಬಿಟ್ಟ ಅಂದರೆ ಅದ್ಭುತ ಫಸಲು ಬರ್ತದೆ. ನೀವು ಜೀವಾಮೃತನೇ ಕೊಡಬೇಡಿ, ಭತ್ತ ಬೆಳಿಬೋದು. ಅರ್ಥ ಆಯಿತು ಅನ್ಕೋತೀವಿ ನಿಮ್ಗೆ.
ಇನ್ನೊಂದ್ಸತಿ ಹೇಳಿ.
ಇಷ್ಟುದ್ದ ಬರಬೇಕು ಚೆಂಬೆ, ಇಷ್ಟುದ್ದ ಇಷ್ಟುದ್ದ ಹಿಂಗಿದ್ದಾಗ ದೊಡ್ಡ ಮಿಷಿನ್ ಉಪಯೋಗಿಸ್ಬಾರ್ದು. ಟ್ರಾಕ್ಟ್ರು, ರೋಟ್ರವೇಟ್ರ್ ಇಂಥವು ಬಳಸಬಾರ್ದು. ಪವರ್ ಟಿಲ್ಲರು, ಈ 7 HP ವೀಡ್ರು ಇಂಥವು ಅವಲ್ಲ. ಅವ್ರಲ್ಲಿ ಏನೋ ದಪ್ಪ ದಾರ ಒಂಟ್ಬಿಟ್ಟು ಕೆಸರು ಮಾಡುವ ಅಟ್ಟು ನೆಟ್ಬಿಟ್ರೆ ಅದ್ಭುತವಾಗಿ ಭತ್ತ ಬರುತ್ತೆ. ಮತ್ತು ನೀವು ಕುಯ್ಯುವಾಗ ಹಂಗೆ ಡಯಾಂಚ ಚೆಲ್ಲೋದು, ಕುಯ್ಕೋದು. ಅದು ಇಷ್ಟುದ್ದ ಬರಲಿ, ಇಷ್ಟುದ್ದ ಬರಲಿ, ಇಷ್ಟುದ್ದ ಬರಲಿ, ಒಟ್ನಲ್ಲಿ ಚೆಲ್ಲೇಬೇಕು ಡಯಾಂಚನ.
ಚೆಲ್ ಬತ್ತ
ಡಯಾಂಚ
ಚಂಬೆ ಚಂಬೆಣ್ಣ ಚಂಬೆ
ಹಸರೆಲ್ಲ ಗೊಬ್ಬರ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ.
ಚೆಂಬೆನ ಹಸ್ರೆಲೆ ಗೊಬ್ಬರಕ್ಕೆ
ಹಸ್ರೆಲ್ಲ ಗೊಬ್ಬರ
ಹಾಂ, ಸ್ವಲ್ಪ
ನೀವು ಹಂಗೆ ಚೆಲ್ತಾ ಹೋದ್ರೆ ಭೂಮಿ ಫಲವತ್ತಾಗೋಯ್ತದೆ.
ಹೂ ಬಂದ ತಕ್ಷಣ ಇನ್ಕಾಪಡ್ ಮಾಡಿ ಅಂತ.
ಭೂಮಿ ಫಲವತ್ತಾಗೋಯ್ತದೆ. ನೀವೇ ವರ್ಮಿ ಕಾಂಪೋಸ್ಟ್ ಮಾಡ್ಕೊಂಡು ಮಾಮೂಲಿ ಎರೆ ಗೊಬ್ಬರ ಮಾಡ್ಕೊಂಡು ಎರೆ ಗೊಬ್ಬರ ಕೊಟ್ಕೊ ಕೊಟ್ಕೊ ಹೋದಂಗೆ ಹೋದಂಗೆ ನಿಮ್ಮ ಭೂಮಿ ಕಳೆನೇ ಬರೋದಿಲ್ಲ. ಕಳೆನೇ ತಿಂದಾಕ್ಬಿಟ್ಟಿರ್ತವೆ ಎರೆಹುಳಗಳು. ಅವು ಮೇಲ್ಗಡೆ ಬಂದು ಹೋಗಿ ಇಕ್ಕೆ ಇಕ್ತಾವಲ್ಲಣ್ಣ, ಆ ಕಳೆ ಎಲ್ಲ ಮೊಳಕೆ ಹೊಡಿತಾ ಇರ್ತದಲ್ಲ, ಅದ್ರ ಮ್ಯಾಲೆ ತಂದು ಇಕ್ಕೆ ಮುಚ್ಚಾಕ್ಬಿಡ್ತವೆ. ಕಳೆ ಕೀಳು ಸಮಸ್ಯೆನೇ ಇರೋದಿಲ್ಲ ನಿಮಗೆ. ಭತ್ತ ಬೆಳ್ಕೋಬೋದು, ಅದ್ಭುತ ರಿಸಲ್ಟ್ ಬರುತ್ತೆ ಅದರಲ್ಲಿ. ಮಾಡಿ ನೋಡಿ, ಯಾರು ಮಾಡಲ್ ಒಂದು 10 ಗುಂಟೆ ಅರ್ಧ ಎಕರೆ ಮಾಡಲ್ ಮಾಡಿ, ಡೇಂಚ ಚೆಲ್ಲಿ ಮಾಡಿ, ಅದ್ಭುತ ರಿಸಲ್ಟ್ ಬರುತ್ತೆ.
ಸೊ ಭತ್ತ ಹೂ ಬಿಟ್ಟಾಗ ಡಯಾಂಜ ಚೆಲ್ಬಿಡೋದಾ?
ಹೂ ಬಿಟ್ಟಾಗಲ್ಲ ಅಣ್ಣ, ಹಾರ್ವೆಸ್ಟ್ ಮಾಡುವಾಗ
ಹಾಂ, ಹಾರ್ವೆಸ್ಟ್ ಮಾಡಿ
ಕಟಿಂಗ್ ಮಾಡಾಗ
ತೇವಾಂಶ ನೋಡ್ಕೊಂಡು.
ಕಟ್ಟಿಂಗ್ ಹುಲ್ ಕಿತ್ತ ಹಾಕಾದ್ಮೇಲೆ. ಸರಿ
ಈಗ ನಾವು ನೀರು ಜಿಗಳು ತೆಗಿತೀವಿ, ಭತ್ತ ಕಟಾವು ಮಾಡುವಾಗ ನೀರು ಜಿಗಳು ಅಂತ ತೆಗೆದ್ಬಿಡ್ತೀವಲ್ಲ, ಅವಾಗ ಇಟ್ಟರು ನಡೀತದೆ.
ಸರಿ.
ಇಟ್ಬಿಟ್ಟು ಕೊಯ್ಲು ಮಾಡ್ಕೋಬೋದು. ತೇವಾಂಶ ಇರಬೇಕು ಒಟ್ಟಲ್ಲಿ. ಇಟ್ಟಾಗ ನಾವು ಹಿಂಗೆ ಓಡಾಡಿದಾಗ ಅವೆಲ್ಲ ಭೂಮಿಗೆ ಕೂತ್ಕೋಬೇಕು. ನಾವು ಕುಯ್ಯುವಾಗ ಕಟ್ಟುವಾಗ ಎಲ್ಲ ಓಡಾಡ್ತೀವಲ್ಲ, ಅವಾಗೆಲ್ಲ ಕಾಲು ತೊಳ್ತು ಕಂಟ್ಕೊಂಡಿರ್ತದೆ ತೇವಾಂಶಕ್ಕೆ. ಆ ತೇವಾಂಶಕ್ಕೆ ಮೊಳಕೆ ಬರುತ್ತೆ.
ಅಂದರೆ ಅಲ್ಪ ನೀರಿನಲ್ಲಿ ಇದು ಇದ್ದಂಥ ತೇವನೇ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಿರೋದು.
ಉಪಯೋಗಿಸ್ಕೋಬೇಕು.
ಈ ತೇವನ ಇದನ್ನು ಉಪಯೋಗಿಸ್ಬೇಡಿ ಅಂತ ಹೇಳ್ತಿರೋದು.
ನಾವು ಪುನಃ 6 ವರ್ಷ ಬಂದಾಗ ಉತ್ತಿ ಚೆಲ್ಲುವ ಹೊತ್ತಿಗೆ ಒಂದು ತಿಂಗಳು ಮುಂದೆ ಕೊಟ್ಟಾಗುತ್ತಲ್ಲ, ಸಮಯ ಮೀರೋಗುತ್ತೆ.
ಹಾಂ, ಮುಂದುವರಿತಲ್ಲ, ಆಗ ನಮ್ಮದು ಟೈಮ್ ಪಾಸ್ ಆಯ್ತು ಅಂತ.
ಅದು ಫಸ್ಟೇ ಚೆಲ್ಕೊಬಿಡ್ಬೇಕು ಅಂತ ನಾವು.
ಅಂದರೆ ಹಿಂಗೆ ನಮ್ಮ ಏನಿದೆ ನಮ್ಮದು ಒಂದು ವರ್ಷ 12 ತಿಂಗಳು ಇವಲ್ಲ, ಆಗ 2 ಬೆಳೆ ತೆಗೆದು 3 ಬೆಳೆ ತೆಗೆಯುವ ಅಂತ.
ಅಲ್ಲ, ಈಗ ಆದರೂ ದರಿದ್ರ ಇರ್ಲಿಲ್ಲ.
ಹ್ಞೂ,
ಈಗ ನಾವು ದುಡ್ಡು ಸ್ಟಾಕ್ ಮಾಡ್ಕೊತಾವೆ, ದರಿದ್ರ ಬತ್ತಾದ ದುಡ್ಡು ತಿನ್ನೋಕ್ಕಾದದ.
ಇಲ್ಲ ಇಲ್ಲ, ಕಮ್ ಬ್ಯಾಕ್ ಏನಿಲ್ಲ ಬಿಡಿ.
ಅಪ್ಪನ ಮಾಡುತ್ತದೆ, ಅದಕ್ಕೆ ಒಯ್ತಾ ಇದೀವಿ ಈಗ.
ಅಲ್ಲ, ದುಡ್ಡು ತಿನ್ನೋಕ್ಕಾಗೋದಿಲ್ವಲ್ಲ ಅಣ್ಣ. ದುಡ್ಡು ಎಷ್ಟು ಸ್ಟೋರೇಜ್ ಮಾಡೋರು ನೋಡ್ಕೋಬೇಕಷ್ಟೇ, ತಿನ್ನೋಕ್ಕಾಗಲ್ದು. ಇನ್ನೋರು ನೋಡಿ ದುಡ್ಡೇ ಇಲ್ಲ, ದವಸ ಧಾನ್ಯ ಮಡಿಕ ಸುಖವಾಗಿದ್ರು.
ಗುಳಿಗೆ ತುಂಬ ಮಡಿಕತ್ತಾ ಇದ್ರು.
ಈಗ ನಮಗೆ ದುಡ್ಡದೇ ಸುಖವೇ ಇಲ್ಲ. ಸುಖ ಎಲ್ಲೋ ಹುಡುಕ್ತಾವೆ, ಎಲ್ಲೋ ಹುಡುಕ್ತಾವೆ, ಸಿಗ್ತಾನೆ ಇಲ್ಲ ಅದು. ಇನ್ನೋರು ನೋಡಿ ಕಾಸಿನ ಸರ ಮಾಡಿಸ್ಕೊತಿದ್ರು, ಅದು ಯಾವ್ದೋ ಜೋಮಾಲೆ ಸರ, ಚೆನ್ನೈ ಸರ, ಅವೇನೇನೋ. ಈಗ ಯಾರು ತಾವಿದ್ದವಣ ಸರ, ಚೆನ್ನ ಸರ ಅವೇ ಎಲ್ಲಿದ್ದವಣ ಈಗ?
ಚೌಲಿ ಕೊಟ್ಟು ಚೌಲಿ ಕೊಟ್ಟು.
ಅದು ಯಾವ ಅವಕ್ಕೆ ಆ 3 ಗ್ರಾಮ್ ಚಿನ್ನಕ್ಕೆ 5 ಗ್ರಾಮ್ ತಾಮ್ರ ಹಾಕ್ಬಿಟ್ಟು ತಕಾರಿ ಚಿನ್ನದ್ದು ಒಂದು ಕೊಡ್ತಾರೆ, ನ್ಯಾತಕತಾವೆ. ಆಗ ಒರಿಜಿನಲ್ ಚಿನ್ನ ಅಲ್ವಣ ಆಗಿದ್ದದ್ದು ಹಳೆ ಕಾಲದವರು. ಹಾಂ, ಈಗ ಹೆಸರು ಮರ್ದೇಶಿಗೌಡ ಅಂತ, ಮಾದರಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ದೂರವಾಣಿ ಸಂಖ್ಯೆ 9731132474, 9731132474. ಈ Number contact ಮಾಡ್ಬೋದು.
Thank you. ಸೊ ನಿಮ್ಮ ಹತ್ರ ಏನು ಸಿಗುತ್ತೆ? ಕೋಳಿಗಳು ಸಿಗುತ್ತಾ?
ಕೋಳಿ ಸಿಗುತ್ತೆ, ಎರೆಗೊಬ್ಬರ ಸಿಗುತ್ತೆ, ಬೆಲ್ಲ ಸಿಗುತ್ತೆ, ಸಾವಯವ ಬೆಲ್ಲ ಸಿಗುತ್ತೆ.
Okay sir, thank you.